ಇವತ್ತು ನಾನು ಚಿಕನ್ bhuna masala gravy ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ವೀಕ್ಷಕರೇ, ಇವತ್ತು ನಾನು ಚಿಕನ್ ಕರಿ ಮಾಡ್ತಿದ್ದೀನಿ. ಚಿಕನ್ ಗ್ರೇವಿ bhuna masala ಉಪಯೋಗಿಸ್ಕೊಂಡು ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಏನು ಬೇಕಂತ. ಚಿಕನ್ ತೊಳೆಯುವಾಗ ಸ್ಮೆಲ್ ಬರಬಾರ್ದು ಅಂದ್ರೆ ನೀವು ಒಂದು ಅರ್ಧ ಲಿಂಬೆ ಹಣ್ಣು ಹೋಳು ಹಿಂಡ್ಕೊಂಡು ಮತ್ತೊಂದು ಸ್ಪೂನಲ್ಲಿ ಉಪ್ಪು ಹಾಕಿ ನೀಟಾಗಿ ತೊಳೆದ್ಬಿಟ್ರೆ ನಿಮಗೆ ಚಿಕನ್ ಸ್ಮೆಲ್ ಬರಲ್ಲ, ಕ್ಲೀನ್ ಕೂಡ ಆಗುತ್ತೆ. ಒಗ್ಗರಣೆಗೆ 6 ಈರುಳ್ಳಿ ತೊಗೊಂಡಿದ್ದೀನಿ. ಈ ಸೈಜಲ್ಲಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಹೋಳು ಲಿಂಬೆಹಣ್ಣು ಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜೀರಾ ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು, ಅರಿಶಿನ ಪುಡಿ, ಖಾರ ಪುಡಿ, ಕಾಳು ಮೆಣಸನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ ತರಿ ತರಿಯಾಗಿ, ಕಸೂರಿ ಮೇಥಿ, ಟೊಮೆಟೊ ಪ್ಯೂರಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡದು 2 ಟೊಮೆಟೊ ತೊಗೊಂಡಿದ್ದೀನಿ. ಅಡುಗೆ ಮಾಡಲಿಕ್ಕೆ ಎಣ್ಣೆ 3/4 ಬಟ್ಲಿದೆ. ಇದು ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ, ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ ಮೊಸರನ್ನ. ಒಂದು ಜಾವಿತ್ರಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಏಲಕ್ಕಿ, 2 ಸಣ್ಣ ಏಲಕ್ಕಿ, 2 ತುಂಡು ಚಕ್ಕೆ, ಕಲ್ಲು ಹೂವು ಒಂಚೂರು ತೊಗೊಂಡಿದ್ದೀನಿ, 8 ಲವಂಗ ಮತ್ತು ಪಲಾವ್ ಪತ್ರೆ ಒಂದು 3, ಅರಿಶಿನ ತೊಗೊಂಡಿದ್ದೀನಿ 1/4 ಟೀ ಸ್ಪೂನು, ಉಪ್ಪು 1 ಸ್ಪೂನು, ಬೀಟ್ ಮಾಡಿ ಇಟ್ಕೊಂಡಿರುವಂಥ ಮೊಸರನ್ನ ಹಾಕ್ಕೊತಿದ್ದೀನಿ. ಚಿಕನ್ನಲ್ಲಿ ನೀರಿನ ಅಂಶ ಇರಬಾರ್ದು, ಚಿಕನ್ ಡ್ರೈ ಆಗಿರಲಿ. ತೊಳೆದು ಇಟ್ಕೊಂಡ್ಮೇಲೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದನ್ನೇ ನೆನೆಸಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸೀದಾ ಒಗ್ಗರಣೆನೇ ಮಾಡೋಣ. 2.5 ಸ್ಪೂನ್ ಇದೆ ಎಣ್ಣೆ, ದೊಡ್ಡ ಸ್ಪೂನಲ್ಲಿ. ಮಸಾಲೆಗಳನ್ನು ಎಣ್ಣೆಗೆ ಹಾಕ್ಕೊಳ್ಳೋಣ. ಈ ಮಸಾಲಾನ ಹೊತ್ತಿಸ್ಕೋಬೇಡ್ರಿ, ಈರುಳ್ಳಿ ಹಾಕೋರಿ. ಈಗ ಈರುಳ್ಳಿ ಬ್ರೌನ್ ಕಲರ್ ಆಗಬೇಕು, ಅದೇ ಮೇನ್. ಇದರಲ್ಲಿ ಈರುಳ್ಳಿ ಜಾಸ್ತಿ ತೊಗೊಂಡಿರ್ತೀವಿ ನಾವು. 1 kg chicken ತೊಗೊಂಡ್ರೆ 200 ಗ್ರಾಮ್ನಷ್ಟಾದರೂ ಈರುಳ್ಳಿ ತೊಗೊಂಡಿರ್ತೀವಿ, ಭಾಳ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತೀವಿ.
ಈರುಳ್ಳಿ ಈ ಟೈಪ್ ಆಗಿರಬೇಕು, ಮತ್ತು ಹಸಿದಕ್ಕೆ ಮಸಾಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ 1.5 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಿದ್ದೀನಿ. ಒಂಚೂರು ಮಿಕ್ಸ್ ಮಾಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಕಾಳುಮೆಣಸು ಕುಟ್ಟಿ ಇಟ್ಕೊಂಡಿರೋಂಥ ಕಾಳುಮೆಣಸು ಹಾಕೊತಿದ್ದೀನಿ. ಕಸೂರಿ ಮೇಥಿ 1.5 ಸ್ಪೂನ್ ಇದೆ. ನಾನು ಬಿಸಿ ಮಾಡಿಕೊಂಡು ಪುಡಿ ಮಾಡಿಟ್ಕೊಂಡಿರೋದದು ಕಸೂರಿ ಮೇಥಿ. ಜೀರಿಗೆ ಪುಡಿ 1/4 ಟೀ ಸ್ಪೂನ್ ಹಾಕೊತಿದ್ದೀನಿ. ಧನಿಯಾ ಪುಡಿ 2 ಸ್ಪೂನ್ ಹಾಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೀವು ಆದಷ್ಟು ಈರುಳ್ಳಿ ಬ್ರೌನ್ ಆದಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಆಮೇಲೆ ಈ ಪುಡಿ ಮಸಾಲೆಗಳನ್ನು ಹಾಕೋರಿ, ಸ್ಮೆಲ್ ಚೆನ್ನಾಗಿರುತ್ತೆ. ಟೊಮೆಟೊ ಪ್ಯೂರಿ ಭಾಳ ಸಣ್ಣದಾಗಿ ಪೇಸ್ಟ್ ಮಾಡ್ಕೋರಿ. ಅಲ್ಲೊಂದು ಚೂರು ಅರಿಶಿನ ಹಾಕ್ಕೊಂಡಿದ್ದೆ, ಇಲ್ಲೊಂದು ಸ್ವಲ್ಪ ಟೋಟಲಾಗಿ 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊತಿದ್ದೀನಿ. ಖಾರ ಪುಡಿ ಹಾಕ್ಕೊತಿದ್ದೀನಿ, 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡಿದ್ದೀವಲ್ಲ, ಹಸಿ ಟೊಮೆಟೊ, ಅದ್ರ ಸ್ಮೆಲ್ಲು ಹೋಗೋ ತನಕ, ಅದ್ರದ್ದೊಂದು ಸ್ಮೆಲ್ ಇರುತ್ತೆ, ಅದು ಹೋಗೋ ತನಕ ಒಂಚೂರು ಈ ರೀತಿ ಕೈಯಾಡ್ಸ್ಕೊತಿರ್ರಿ 1 ನಿಮಿಷ. ಮಸಾಲೆ ಈ ಟೈಪ್ ಆದಮೇಲೆ ಇವಾಗ ಚಿಕನ್ ಹಾಕ್ಕೊಳ್ಳೋಣ. ಇದೇ ಮಸಾಲೆಗೆ ನೀವು ಆಲೂಗಡ್ಡೆ ಹಾಕೋಬೋದು, ಹೂಕೋಸು ಹಾಕೋಬೋದು, ಪನ್ನೀರ್ ಬರುತ್ತೆ ಅದನ್ನು ಹಾಕೋಬೋದು. ಚೆನ್ನಾಗಿ ಟೇಸ್ಟ್ ಇರುತ್ತೆ ಈ ಮಸಾಲೆಗೆ. ನಾನಿಲ್ಲಿ ಚಿಕನ್ ಹಾಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಸಣ್ಣ ಉರಿನಲ್ಲಿ ಬಿಡೋಣ. ನೀರು ಬಿಟ್ಕೊಳ್ಳಿ ಚಿಕನ್ನು. 5 ನಿಮಿಷ ಆದಮೇಲೆ ಸಣ್ಣ ಉರಿನಲ್ಲಿ ಇಟ್ಕೊರಿ. ಚಿಕನ್ನು ನೀರು ಬಿಟ್ಕೊಂಡಿರುತ್ತೆ, ಹೊತ್ತಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಹೊತ್ತಂಗೆ ಕಾಣಿದ್ರೆ ನಡುವೆ ಕೈ ಆಡಿಸ್ರಿ, ಹಿಂಗೆ ಸರಿ ಹೋಗುತ್ತೆ.
ಉರಿ ಜೋರು ಇಟ್ಕೊಂಡಿದ್ದೀನಿ. ಈಗ ಜೋರು ಇಟ್ಕೊಂಡಾಗ ಸ್ಟವ್ ಮುಂದೆ ಇರಬೇಕು. ಕಾಯಿಸಿ ಇಟ್ಕೊಂಡಿರುವಂಥ ನೀರನ್ನ ಈ ಸಮಯದಲ್ಲಿ ಹಾಕ್ಕೊಳ್ಳೋಣ. ನಮಗೆ ಗ್ರೇವಿ ಬೇಕು. ಬಿಸಿ ನೀರು, ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಮೀಡಿಯಮ್ ಉರಿನಲ್ಲಿ 5 ನಿಮಿಷ ಕುದಿಯಕ್ಕೆ ಬಿಡ್ರಿ. ಮೀಡಿಯಮ್ ಇರಲಿ ಉರಿ, ಇವು ಲೆಗ್ ಪೀಸ್ ಎಲ್ಲ ಕುತ್ಕೊಳ್ಳಿಕ್ಕೋಸ್ಕರ. ಇವಾಗ ಒಂದ್ಸಲ ರುಚಿ ನೋಡಿಕೊಂಡು ಉಪ್ಪು ಹಾಕೋರಿ. ಆವಾಗಲೂ ಉಪ್ಪು ಹಾಕಿರ್ತೀವಿ ನಾವು. ಅರ್ಧ ಹೋಳು ಲಿಂಬೆಹಣ್ಣ ಇವಾಗ ಹಿಂಡ್ಕೊತಿದ್ದೀನಿ. ಚಿಕನ್ನು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಕೊತ್ತಂಬರಿ ಹಾಕೋರಿ. ಈ ಥರ ಎಣ್ಣೆ ಬಿಟ್ಟ ಮೇಲೆ ಚಿಕನ್ನು ಟೇಸ್ಟ್ ಆಗಿರ್ತೈತಿ. ಚಿಕನ್ ಗ್ರೇವಿ ಸರ್ವ್ ಮಾಡೋಣ. ಆಗಿದೆ. ನನ್ನ ಅಡಿಗೆ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.